Audio Jungle.
Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತವನ್ನು ಗ್ರಾಮದ ಜನರು ಹಾಕಿ ಜೆಡಿಎಸ್ ಪಕ್ಷಕ್ಕೆ ಕಡಿಮೆ ಮತ ಹಾಕಲಾಗಿದೆ ಎಂದು ಹಾಸನ ತಾಲೂಕು ದುದ್ದ ಹೋಬಳಿಯ ಸೋಮನಹಳ್ಳಿ ಮತ್ತು ಸುತ್ತಮುತ್ತಲ ಗ್ರಾಮದ ಜನರು ಡೇರಿಗೆ ತಂದ ಹಾಲನ್ನು ಸ್ವೀಕರಿಸದೆ ಬೈದು ಥಳಿಸಿದ್ದಾರೆ. ಕೂಡಲೇ ಈ ಡೇರಿಯನ್ನು ಸೂಪರ್ ಸೀಡ್ ಮಾಡಿ ಹಾಲನ್ನು ಹಾಕುವುದಕ್ಕೆ ಅವಕಾಶ ಮಾಡಿಕೊಡಬೇಕೆಂದು ಡಿಸಿ ಕಚೇರಿ ಮುಂದೆ ತುಂಬಿದ ಹಾಲಿನ ಕ್ಯಾನನ್ನು ತಂದು ಪ್ರದರ್ಶಿಸಿದ್ದಲ್ಲದೆ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದ್ದಾರೆ.
ವಕೀಲರು ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಶ್ವನಾಥ್ ಮಾಧ್ಯಮದೊಂದಿಗೆ ಮಾತನಾಡಿ, ನಡೆದ ಲೋಕಸಭಾ ಚುನಾವಣೆಯಲ್ಲಿ ಹಾಸನ ತಾಲೂಕು ದುದ್ದ ಹೋಬಳಿಯ ಸೋಮನಹಳ್ಳಿ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಮತವನ್ನು ಕೊಡಲಾಗಿದೆ ಎಂದು ಇದೇ ಗ್ರಾಮದಲ್ಲಿರುವ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಜೆಡಿಎಸ್ ಬೆಂಬಲಿತ ನಾಗರಾಜ್ ಅವರು ದೌರ್ಜನ್ಯ ಮಾಡಿದ್ದಾರೆ. ಕಾಂಗ್ರೆಸ್ ಬೆಂಬಲಿಗರು ಗ್ರಾಮದ ಡೈರಿಗೆ ಹಾಲನ್ನು ಹಾಕಲು ಹೋದಾಗ ಡೇರಿಯಲ್ಲಿ ನಾಗರಾಜ್ ಕುಳಿತುಕೊಂಡು ಹಾಲನ್ನು ಕೊಡಬೇಡಿ ಎಂದು ಬೈದು ಹೊಡೆದು ಕಳಿಸಿದ್ದಾರೆ ಎಂದರು. ಜೆಡಿಎಸ್ ದೌರ್ಜನ್ಯಕ್ಕೆ ಈಗಾಗಲೇ ಜಿಲ್ಲೆಯ ಜನತೆ ಉತ್ತರ ಕೊಡಲಾಗಿದ್ದು, ಅಳಿವಿನ ಅಂಚಿಗೆ ಬಂದರೂ ಕೂಡ ಇನ್ನೂ ದೌರ್ಜನ್ಯ ನಿಲ್ಲಿಸಿಲ್ಲ ಎಂದರೆ ಮುಂದಿನ ದಿನಗಳಲ್ಲಿ ಅವರು ಉಳಿಯುವುದಿಲ್ಲ, ಪಕ್ಷವೂ ಉಳಿಯುವುದಿಲ್ಲ ಎಂದು ಎಚ್ಚರಿಸಿದರು. ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ನಮಗೆ ಹೊಸ ಡೇರಿ ಮಾಡಿಕೊಡುತ್ತಾರೋ ನೋಡಬೇಕು. ಇಲ್ಲವಾದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಜೆಡಿಎಸ್ ಪಕ್ಷಕ್ಕೆ ಪ್ರತ್ಯೇಕ ಡೇರಿ ಮಾಡಿಕೊಡುತ್ತಾರೋ. ಹಾಲು ಉತ್ಪಾದಕರ ಸಂಘವು ಯಾರ ಅಪ್ಪನ ಮನೆಯ ಆಸ್ತಿಯಲ್ಲ, ಅದು ರೈತರ ಆಸ್ತಿ. ಅಧ್ಯಕ್ಷನಿಗೆ ಎಷ್ಟು ಅಧಿಕಾರವಿದೆ ಹಾಗೆ ಹಾಲು ಹಾಕುವವರಿಗೂ ಅಷ್ಟೇ ಅಧಿಕಾರವಿದೆ. ಇದನ್ನು ಮನಗಂಡು ಜಿಲ್ಲಾಧಿಕಾರಿಗಳು ಹಾಲು ಹಾಕಲು ತಿರಸ್ಕಾರ ಮಾಡುವ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷನ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಡೈರಿಯನ್ನು ಸೂಪರ್ಸೀಡ್ ಮಾಡಿ ರೈತರು ಡೈರಿಗೆ ಹಾಲು ಹಾಕಲು ಅವಕಾಶ ಮಾಡಿಕೊಡಬೇಕು ಎಂದು ರೈತರ ಪರವಾಗಿ ಮನವಿ ಮಾಡಿ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಸೋಮನಹಳ್ಳಿ ಗ್ರಾಮದ ಮುಖಂಡರಾದ ಶಿವಣ್ಣ, ರಾಮಚಂದ್ರ ಕಬಳ್ಳಿ, ಗೋಪಾಲ್, ಕರಿಗೌಡ, ರಾಜಣ್ಣ ಇದ್ದರು.
ಬೆಂಬಲಿತರು ನೂರ್ ನೂರೈವತ್ತು ಮನೆ ಸೋಮನಹಳ್ಳಿ ಗ್ರಾಮದಲ್ಲಿದೆ. ಅವ್ರ ಅಷ್ಟು ಜನದ ಅದರಲ್ಲಿ ಪ್ರಮುಖವಾಗಿ ಮುಂದೆ ಯಾರು ಓಡಾಡಿದ್ರು ಈ ಪಕ್ಷದಲ್ಲಿ, ಈ ಪಕ್ಷದ ಚುನಾವಣೆಗಳಲ್ಲಿ ಯಾವಾಗ ಓಡಾಡ್ತಾರೆ ಅವ್ರ ಮೇಲೆ ಇದೊಂದಂತಲ್ಲ ಬೇಕಾದಷ್ಟಂತ ದೌರ್ಜನ್ಯಗಳು ನಡೀತಾನೆ ಇದೆ. ಹಾಗಾಗಿ ಅವರು ನೂರ್ ನೂರು ನೂರ್ ಜನದ ಹಾಲನ್ನ ತಗೊಂಡಿಲ್ಲ, ತಗೊಂಡ್ ತಗೊಂಡ್ ತಗೊಳ್ದೇ ಇರೋಂತ ಕಾರ ಏನಿದೆ.
ಇಪ್ಪತ್ತು ಜನ
ಹಾಗಾಗಿ ಅದನ್ನ ನಾನು ಏನ್ ಮೊದ್ಲೇ ಹೇಳ್ದಂಗೆ ಅದು ಈಗ ಅವರು ಅವ್ರ ಆಡಳಿತ ಮಂಡಳಿ ಇದ್ರೆ ಏನ್ ಮಾಡ್ತಾರೆ, ಇದೇ ದೌರ್ಜನ್ಯ ಮಾಡ್ತಾರೆ. ಅದು ಜಿಲ್ಲಾಧಿಕಾರಿಗಳು ಸೂಪರ್ ಸೀಡ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಪರ್ ಸೀಡ್ ಮಾಡಿಸಿ ಆಡಳಿತ ಅಧಿಕಾರಿಗಳನ್ನ ಸ್ವಲ್ಪ ದಿನ ನೇಮಿಸಿ ಅವ್ರಿಗೆ ಅವ್ರು ಎಲ್ಲರೂ ಕೂಡ ಹಾಲು ಹಾಕೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ವಿಶ್ವನಾಥ್ ಅಂತ ಹೊಳೆನರಸೀಪುರ ದುದ್ದ ಬ್ಲಾಕ್ ಅಧ್ಯಕ್ಷರು.
I T.